ಆ ಜಾಗದಲ್ಲಿ ಅಕ್ಕಪಕ್ಕದ ಗುಡ್ಡೆಗಳಲ್ಲಿ ಕೆಸರು ಅಂಟಿಕೊಂಡಿರ್ತದೆ. ಆ ಕೈ ಹೇಗೆ ಸರ್? ತೊಟ್ಟಿಲಲ್ಲಿ ಮಗು ಮಲಗಿದ್ರೆ ಯಾವ ರೀತಿಯಲ್ಲಿ ಒಂದು ಬೆಳ್ಳ ಬೆಳ್ಳಗಾಗಿ ಆ ಕೈ ಆ ರೀತಿ ಇರ್ಲಿಲ್ಲ. ಕಾಲಲ್ಲಿ ರಕ್ತ ಸುರಿತಾ ಇತ್ತು, ಅದನ್ನು ಪೊಲೀಸ್ ದಾಖಲು ಮಾಡುದು. ಅವಳದು ಕೈಯಲ್ಲಿ ಛತ್ರಿ ಇತ್ತು, ಅದು ಇಲ್ಲ. ಚಪ್ಪಲಿ ಚಪ್ಪಲಿ ಇಲ್ಲ. ಎಲ್ಲಿ ಸರ್ ಹೇಗೆ ಮಾಯ ಆಗುದು? ಅಲ್ಲೇ ಆಗುದಾದ್ರೆ ಎಲ್ಲ ಅಲ್ಲೇ ಇರ್ಬೇಕಲ್ಲ. ಚಿಕ್ಕಮ್ಮ ಹೇಳ್ತಾರೆ, ನಾನು ಬರ್ಬೇಕಾದ್ರೆ ವರ್ಷ ಆ ಕಡೆ ಹೋಗ್ತಾ ಇದ್ಲು, ವರ್ಷ ನನ್ನ ಯಾರಲ್ಲಿ ಮೂರ್ನಾಲ್ಕು ಮಂದಿ ಇದ್ದವ್ರು ಕರೆದಿದ್ದಾರೆ. ಆಕ್ಚುಲಿ ಅಲ್ಲಿ ಪ್ಲಾನ್ ನಡೆದಿರೋದು ವರ್ಷ ಜಾಗಕ್ಕೋಸ್ಕರ ಸಿಕ್ಕಾಕೊಂಡಿದ್ದು ಇದು. ಈ ಶಕ್ತಿ, ಈ ಶಕ್ತಿ ಅವರಿಗೆ ಪಾಠ ಮಾಡ್ಲಿಕ್ಕೆ ಬಂದದ್ದು. ಒಂದು ಬೈಕು ಉಜಿರೆಯಿಂದ ಧರ್ಮಸ್ಥಳ ಹೋಗುವ ಆ ಕಡೆಗೆ, ಧರ್ಮಸ್ಥಳದ ಕಡೆಗೆ ಮುಖ, ಇನ್ನೊಂದು ಬೈಕು ಉಜಿರೆ ಕಡೆ ಮುಖ ಮಾಡಿತ್ತಲ್ಲ. ನಾಲ್ಕು ಮಂದಿ ಇದ್ರಲ್ಲ, ಅದರಲ್ಲಿ ಎರಡು ಸೌಜನ್ಯಳ ಬಾಡಿ ಸಿಗ್ತದಲ್ಲ ಹತ್ತನೇ ತಾರೀಕಿಗೆ, ಅಲ್ಲೇ ಕೆಳಗಡೆಯಿಂದ ಮೇಲೆ ಬರ್ತಾ ಇದ್ರಂತೆ, ಇಲ್ಲಿ ಕಷ್ಟ ಅಂತ ಹೇಳ್ಕೊಂಡು ಅದು ಕೂಡ ಕೇಳಿಸ್ಕೊಂಡಿದ್ದಾರೆ ಈ ಸೌಜನ್ಯನ ಚಿಕ್ಕಮ್ಮ. ನಾನೇ ಹೇಳುದು, ಅಲ್ಲಿ ಬಾಡಿ ಹೇಗೆ ಬಂತಪ್ಪ? ಬಂತು ಬಾಡಿ ಬಿಡಿ.
ಹಿಂದಿನ ದಿನ ಅಷ್ಟೆಲ್ಲ ಮಳೆ ಆಗಿ
ಆ ಮಳೆ ಆಗಿ ಅದ ಒಂದು ಇಡೀ ಊರಿಗೆ ಮಳೆ ಬಂದಾಗ ಖಂಡಿತವಾಗಿ ಕೆಸರು ಬಂದೇ ಬರ್ತದೆ.
ಖಂಡಿತ.
ಆ ಜಾಗದಲ್ಲಿ ಅಕ್ಕಪಕ್ಕದ ಗುಡ್ಡೆಗಳಲ್ಲಿ ಕೆಸರು ಅಂಟಿಕೊಂಡಿರ್ತದೆ.
ಕಾಲು ಇಡಕ್ ಇಡಕ್ಕೂ ಆಗಲ್ಲ.
ಮೊನ್ನೆ ರಾಂಪೇಜಲ್ಲಿ ಒಂದು ಫೋಟೋ ಕಾಣಿಸ್ತಾರೆ, ಆ ಮಗು ಮಲಗಿದ್ದು.
ಎಸ್ ಎಸ್ ಕೈ ಇದು,
ಆ ಕೈ ಹೇಗಿತ್ತು ಸರ್? ತೊಟ್ಟಿಲಲ್ಲಿ ಮಲಗಿದ ಮಗುವಿನ ಕೈಯಾಗಿ ಇರ್ಲಿಲ್ವ ಸರ್ ಅದು?
ಅಂದ್ರೆ ಇಲ್ಲೂ ಕೂಡ
ಒಂದು ತೊಟ್ಟಿಲಲ್ಲಿ ಮಗು ಮಲಗಿದ್ರೆ, ತೊಟ್ಟಿಲಲ್ಲಿ ಮಗು ಮಲಗಿದ್ರೆ ಯಾವ ರೀತಿಯಲ್ಲಿ ಒಂದು ಬೆಳ್ಳ ಬೆಳ್ಳಗಾಗಿ ಆ ಕೈ ಆ ರೀತಿ ಇರ್ಲಿಲ್ವಾ? ಇರ್ಲಿಲ್ವಾ?
ಇತ್ತು.
ಇವ್ರು ಏನ್ ಹೇಳ್ತಾರೆ? ಒಂದು ವೇಳೆ ಇವರು ಈಗ ಅದನ್ನು ಅವನೇ ಅತ್ಯಾಚಾರಿ, ಅವನೇ ಅತ್ಯಾಚಾರಿ ಸಂತೋಷ ಅಂತ ಹೇಳ್ತಾರಲ್ಲ ಈ ಪಾಪಿಗಳು, ನಾಳೆ ಇವರ ಮನೆ ಹೆಣ್ಮಕ್ಳಿಗೆ ಆದ್ರೆ ಏನು ಹೇಳ್ತಾರೆ? ಅದೊಂದು ಬಿಡಿ, ಅದು ಇರಲಿ ಅಲ್ಲಿ. ನೋಡಿ, ಯಾವಾಗ ಈ ಮನೆಯವರು ಹೋಗ್ತಾರಲ್ಲ ಒಂಬತ್ತು ಒಂಬತ್ತರ ಗಂಟೆಗೆ ವಿಠಲ್ ಗೌಡ್ರು ಅವ್ರ ಅಣ್ಣ ಎಲ್ಲ ಹೋಗ್ತಾರೆ, ತಾಯಿಗೆ ಗೊತ್ತಿರೋದಿಲ್ಲ, ತಾಯಿಗೆ ಗೊತ್ತಿರೋದಿಲ್ಲ. ತಾಯಿಗೆ ಸಂದೇಶ ಹೋಗುವಾಗ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಹುಷಾರಾಗಿ, ಯಾಕಂತೇಳಿ ಒಂದೇ ಸಲ ಶಾಕ್ ಆದ್ರೆ ಅಂತ ಹೇಳಿ ಯಾರು ಹೇಳಿಲ್ಲ.
ಯಾರಾದ್ರೂ ಹೇಳೋದು
ಅವ್ರಿಗೆ ಒಂದು ಹನ್ನೊಂದು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಅವರಿಗೆಲ್ಲ ಗೊತ್ತಾಗಿರುವಂಥದ್ದು. ಅದು ಬೇರೆ ವಿಷಯ ಬಿಡಿ, ಅದು ನಮಗೆಲ್ಲ ಬಿಟ್ಟ ವಿಷಯ ಅಲ್ಲ. ಆದರೂ ಕಾಲಲ್ಲಿ ರಕ್ತ ಸುರಿತಾ ಇದೆ, ಅದನ್ನು ಪೊಲೀಸ್ ದಾಖಲು ಮಾಡೋದಿಲ್ಲ.
ಸೌಜನ್ಯ ಕಾಲಲ್ಲಿ
ಮತ್ತೆ ಅವಳ ಗಂಟಿನಲ್ಲಿ ಇಲ್ಲಿ ರಕ್ತ ಸುರಿತಾ ಇದೆ, ಅದು ನೋಟ್ ಮಾಡ್ಕೊಳ್ಳಿಲ್ಲ. ಅವಳದು ಕೈಯಲ್ಲಿ ಛತ್ರಿ ಇತ್ತು, ಅದು ಇಲ್ಲ. ಚಪ್ಪಲಿ ಚಪ್ಪಲಿ ಇಲ್ಲ. ಎಲ್ಲಿ ಸರ್ ಹೇಗೆ ಮಾಯ ಆಗುದದು? ಅಲ್ಲೇ ಆಗುದಾದ್ರೆ ಎಲ್ಲ ಅಲ್ಲೇ ಇರಬೇಕಲ್ಲ ಅದು. ಇವರು ಹೇಳುವ ಪ್ರಕಾರ, ಪೊಲೀಸ್ ಹೇಳುವ ಪ್ರಕಾರ ಮಳೆ ಬಂದಿಲ್ಲ ಅಂತ ನೋಡಿ ನೀವು. ನಾನು ಇದೆಲ್ಲ ಮೂರ್ಖತನದ ಪರಮ. ಆ ದಿವಸದ ಆ ದಿವಸದ ಹವಾಮಾನ ಇಲಾಖೆಯಿಂದ ಯಾಕೆ ವರದಿ ತೆಗೊಳ್ಳಿಲ್ಲ ಇವರು?
ಯಾಕೆ ತಗೊಳ್ಳಿಲ್ಲ? ಅಲ್ಲಿ ಸೌಜನ್ಯಳ ಚಿಕ್ಕಮ್ಮ ಹೇಳ್ತಾರೆ, ಕುಸುಮಕ್ಕನ ತಂಗಿ, ನಾನು ಬರಬೇಕಾದ್ರೆ ವರ್ಷ ಆ ಕಡೆ ಹೋಗ್ತಾ ಇದ್ಲು, ವರ್ಷ ನನ್ನ ಯಾರಲ್ಲಿ ಮೂರ್ನಾಲ್ಕು ಮಂದಿ ಇದ್ದವ್ರು ಕರೆದಿದ್ದಾರೆ, ವರ್ಷ ಹಿಂದೆ ನೋಡ್ಲಿಲ್ಲ, ಡೈರೆಕ್ಟಾಗಿ ಹೋದ್ಲು.
ಹ್ಮ್ ವರ್ಷ ಅಂದರೆ
ವರ್ಷ ಅಂತ ಹೇಳಿದ್ರೆ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಪ್ಲ್ಯಾನ್ ನಡೆದಿರೋದು ವರ್ಷ ಅಂದು,
ಹ್ಮ್ ಇನ್ನೊಂದು ಹುಡುಗಿ.
ಹಾ, ಜಾಗಕ್ಕೋಸ್ಕರ.
ಹ್ಮ್
ಇಡೀ ಧರ್ಮಸ್ಥಳದಿಂದ ನೇತ್ರಾವತಿ ತನಕ ಯಾರ್ದು ಜಾಗ ಇಲ್ಲ, ಆ ವರ್ಷನ್ಗೆ ಸ್ಕೆಚ್ ಆಗಿರುವಂಥದ್ದು.
ಹ್ಮ್
ಸಿಕ್ಕಾಕೊಂಡಿದ್ದು ಇದು ಈ ಶಕ್ತಿ. ಈ ಶಕ್ತಿ ಅವರಿಗೆ ಪಾಠ ಮಾಡಲಿಕ್ಕೆ ಬಂದದ್ದು ಸ್ವಾಮಿ.
ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದಲ್ಲ ನಾವು ಹದಿಮೂರು ವರ್ಷದಿಂದ ಅವಳು ದೇವಿ ಅಂತ ಹೇಳಿ, ಅದು ಗೊತ್ತಾಯ್ತಲ್ವಾ?
ಓಕೆ, ಟಾರ್ಗೆಟ್ ಇದ್ದಿದ್ದು ವರ್ಷ ಹ್ಮ್
ವರ್ಷ. ಆ ತಾಯಿ ಹೇಳ್ತಾರೆ ಅದನ್ನೆಲ್ಲಿ ದಾಖಲು ಮಾಡೋದಿಲ್ಲ, ಅವರನ್ನು ಸಾಕ್ಷಿಯಾಗಿ ಮಾಡೋದಿಲ್ಲ.
ಹ್ಮ್
ಯಾಕೆ ಸಾಕ್ಷಿ ಮಾಡಲಿಲ್ಲ ಅವರನ್ನು? ಚಿಕ್ಕಮ್ಮನನ್ನು ಸಾಕ್ಷಿ ಮಾಡಬೇಕಿತ್ತಲ್ಲ, ಅವ್ರು ನೋಡಿದಾರಲ್ಲ. ಒಂದು ಬೈಕು ಉಜಿರೆಯಿಂದ ಧರ್ಮಸ್ಥಳ ಹೋಗುವ ಆ ಕಡೆಗೆ, ಧರ್ಮಸ್ಥಳದ ಕಡೆಗೆ ಮುಖ, ಇನ್ನೊಂದು ಬೈಕು ಉಜಿರೆ ಕಡೆ ಮುಖ ಮಾಡಿತ್ತಲ್ಲ.
ಹೌದು,
ನಾಲ್ಕು ಮಂದಿ ಇದ್ರಲ್ಲ, ಅದರಲ್ಲಿ ಎರಡು ಸೌಜನ್ಯಳ ಬಾಡಿ ಸಿಗ್ತದಲ್ಲ ಹತ್ತನೇ ತಾರೀಕಿಗೆ, ಅಲ್ಲಿಯೇ ಕೆಳಗಡೆಯಿಂದ ಮೇಲೆ ಬರ್ತಾ ಇದ್ರಂತೆ, ಇಲ್ಲಿ ಕಷ್ಟ ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್
ಅದು ಕೂಡ ಕೇಳಿಸ್ಕೊಂಡಿದ್ದಾರೆ ಈ ಸೌಜನ್ಯನ ಚಿಕ್ಕಮ್ಮ.
ಇವ್ಯಾವ ಸಾಕ್ಷಿಗಳಾಗಿ ತಗೊಂಡೇ ಇಲ್ಲ.
ತೆಗೊಂಡೇ ಇಲ್ಲ ನೋಡಿ. ಬಸ್ಸಲ್ಲಿ ಬಂದಿದ್ದಾರೆ, ಬಸ್ಸಲ್ಲಿ ಬಂದ ಹುಡುಗಿಯರನ್ನು ತಗೊಳ್ಬೇಕಿತ್ತು.
ಹ್ಮ್ ಹ್ಮ್
ಮತ್ತೆ ನನಗೆ ಅನ್ನಿಸುವಂಥದ್ದು, ಆವತ್ತು ಎಕ್ಸಾಮ್ ಲಾಸ್ಟ್, ಮತ್ತೆ ಎಕ್ಸಾಮ್ ಇಲ್ಲ, ಹಾಗಾದರೆ ಸ್ಪೆಷಲ್ ಕ್ಲಾಸ್ ಯಾಕೆ?
ಹ್ಮ್
ಸ್ಪೆಷಲ್ ಕ್ಲಾಸ್ ಯಾಕೆ? ಒಂದ್ಸಲ ಎಕ್ಸಾಮ್ ಮುಗ್ದ ಮೇಲೆ ಎಕ್ಸಾಮ್ನ ಕಡೆಯ ದಿನ ಮರುದಿವಸ ಎಲ್ಲಾದರೂ ಎಲ್ಲಾದರೂ ಮರುದಿವಸವೇ ಸ್ಪೆಷಲ್ ಕ್ಲಾಸ್, ಇದೆಲ್ಲ ತನಿಖೆ ಆಗಬೇಕಿತ್ತು.
ಓಕೆ,
ಇದನ್ನು ಮಾಡಲಿಲ್ಲ. ಬಸ್ಸಲ್ಲಿ ಬಂದ ಹುಡುಗಿಯರನ್ನು ಮಕ್ಕಳನ್ನು ಮಾಡಲಿಲ್ಲ,
ಯಾವುದನ್ನ ಸಾಕ್ಷಿಯಾಗಿ ತಗೋಬೇಕಾಯ್ತು ಅದು ಯಾವುದನ್ನು ತಗೊಳ್ ತಗೊಂಡಿಲ್ಲ.
ಯಾವುದನ್ನು ತಗೊಳ್ಳಿಲ್ಲ Sir.
Hmm.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.